ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ ಸ್ನೇಹಿತರೆ? ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಒಂದು ಫೋಟೋಸ್ ವೈರಲ್ ಆಗ್ತಿದೆ. ಅದೇ infosys ಸಂಸ್ಥೆಯ ಲೇ ಆಫ್. ಆಂತರಿಕ ಮೌಲ್ಯಮಾಪನದಲ್ಲಿ ವಿಫಲವಾದ ನಂತರ ಇನ್ಫೋಸಿಸ್ನ ಮೈಸೂರು ಕ್ಯಾಂಪಸ್ನಲ್ಲಿ ಏಳ್ನೂರಕ್ಕೂ ಹೆಚ್ಚು ಕೆಲಸಗಾರರನ್ನು ಇತ್ತೀಚೆಗೆ ವಜಾಗೊಳಿಸಲಾಗಿತ್ತು. ಮನಿ ಕಂಟ್ರೋಲ್ ವರದಿಯ ಪ್ರಕಾರ, ವಜಾಗೊಳಿಸಲಾದ ತರಬೇತಿದಾರರನ್ನು ಅದೇ ದಿನ ನಿರ್ಗಮಿಸಲು ಕೇಳಲಾಯಿತು ಮತ್ತು ರಾತ್ರಿಯ ತಂಗಲು ಅವರ ಮನವಿಗಳನ್ನು ತಿರಸ್ಕರಿಸಲಾಯಿತು. ವಜಾಗೊಂಡ ಮಹಿಳೆ ಸಹೋದ್ಯೋಗಿಯೊಬ್ಬರು ಕ್ಯಾಂಪಸ್ನಲ್ಲಿ ರಾತ್ರಿ ಉಳಿಯಲು ವಿನಂತಿಸಿದ್ದಾರೆ ಎಂದು ಇನ್ಫೋಸಿಸ್ನಿಂದ ವಜಾಗೊಂಡ ಟ್ರೈನಿಯೊಬ್ಬರು ಮಾಹಿತಿಯನ್ನು ನೀಡಿದ್ದರು. ದಯವಿಟ್ಟು ನನಗೆ ರಾತ್ರಿ ಉಳಿಯಲು ಬಿಡಿ, ನಾನು ನಾಳೆ ಬೆಳಗ್ಗೆ ಹೊರಡುತ್ತೇನೆ, ಈಗ ಎಲ್ಲಿಗೆ ಹೋಗಲಿ ಎಂದು ಕಣ್ಣೀರಿಡುತ್ತಾ ಮನವಿ ಮಾಡಿದ್ದರು. infosys ಸಹಕರಿಸಲು ನಿರಾಕರಿಸಿತು ಎಂದು ಮನಿ ಕಂಟ್ರೋಲ್ಗೆ ಮಾಹಿತಿ ನೀಡಲಾಗಿದೆ. ನನಗೆ ಗೊತ್ತಿಲ್ಲ, ನೀವು ಇನ್ನು ಮುಂದೆ ಕಂಪನಿಯ ಭಾಗವಾಗಿಲ್ಲ, ಸಂಜೆ ಆರು ಗಂಟೆಯೊಳಗೆ ಆವರಣವನ್ನು ಖಾಲಿ ಮಾಡಿ ಎಂದು ಇನ್ಫೋಸಿಸ್ಸಿನ ಅಧಿಕಾರಿಯೊಬ್ಬರು ಟ್ರೈನಿಗೆ ಹೇಳಿದ್ದಾರೆ. ಇನ್ಫೋಸಿಸ್ನಿಂದ ವಜಾಗೊಂಡ ಕಂಪನಿಯ ಮೈಸೂರು ಕ್ಯಾಂಪಸ್ನಲ್ಲಿ ಮೂಲಭೂತ ತರಬೇತಿಯನ್ನು ಪೂರ್ಣಗೊಳಿಸಿದರು, ಆದರೆ ಮೂರು ಪ್ರಯತ್ನಗಳ ನಂತರ ಆಂತರಿಕ ಮೌಲ್ಯಮಾಪನದಲ್ಲಿ ಉತ್ತೀರ್ಣರಾಗಲು ಸಾಧ್ಯವಾಗಲಿಲ್ಲ ಎಂದು ಪಿಐಟಿ ಉಲ್ಲೇಖಿಸಿದ ಮೂಲಗಳು ತಿಳಿಸಿವೆ. infosys ಹೇಳಿಕೆಯಲ್ಲಿ, ಇನ್ಫೋಸಿಸ್ನಲ್ಲಿ ನಾವು ಕಠಿಣ ನೇಮಕಾತಿ ಪ್ರಕ್ರಿಯೆಯನ್ನು ಹೊಂದಿದ್ದೇವೆ. ಅಲ್ಲಿ ನಮ್ಮ ಮೈಸೂರು ಕ್ಯಾಂಪಸ್ನಲ್ಲಿ ವ್ಯಾಪಕವಾದ ಅಡಿಪಾಯ ತರಬೇತಿಯನ್ನು ಪಡೆದ ನಂತರ ಎಲ್ಲ ಪ್ರೊಫೈಲ್ಗಳನ್ನು ಆಂತರಿಕ ಮೌಲ್ಯಮಾಪನಗಳನ್ನು ತೆರವುಗೊಳಿಸುವ ನಿರೀಕ್ಷೆಯಿದೆ. ಎಲ್ಲ ಪ್ರೊಫೈಲ್ಗಳು ಮೌಲ್ಯಮಾಪನವನ್ನು ತೆರವುಗೊಳಿಸುವ ಮೂರು ಪ್ರಯತ್ನಗಳು ಪಡೆಯುತ್ತಾರೆ. ವಿಫಲವಾದರೆ ಅವರು ತಮ್ಮ ಒಪ್ಪಂದದಲ್ಲಿ ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಅನೇಕರಿಗೆ infosys ಎನ್ನುವ ಸಂಸ್ಥೆ ಮಾಸ್ ಲೇ ಆಫ್ ಅಂದರೆ ಸಾಮೂಹಿಕ ಮುಕ್ತಾಯವು ವಿನಾಶಕಾರಿ ಹೊಡೆತವಾಗಿದೆ. ನಿರುದ್ಯೋಗಿಗಳಾಗಿದ್ದಾರೆ. ಈ ತರಹ ಪರದಾಡುವ ಒಂದು ಸ್ಥಿತಿಗೆ ಬಂದಿದ್ದಾರೆ ಉದ್ಯೋಗಿಗಳು. ಕುಟುಂಬಗಳಿಗೆ ಈ ಸುದ್ದಿಯನ್ನು ಹೇಗೆ ತಿಳಿಸಬೇಕು ಎಂದು ಕೂಡ ಒಂದಿಷ್ಟು ಎಂಪ್ಲಾಯೀಸ್ಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ತದನಂತರ ಒಂದಿಷ್ಟು ಮಾಹಿತಿ ಪ್ರಕಾರ ನೋಡ್ತಾ ಹೋದರೆ ಬೌನ್ಸರ್ಸ್ ಮುಖಾಂತರನೂ ಕೂಡ ವಜಾಗೊಳಿಸಲಾಗಿದೆ ಎನ್ನುವ ಮಾಹಿತಿಯು ಕೂಡ ಇದೆ. ಸೊ ತಾವು ಇದರ ಬಗ್ಗೆ ಏನು ಹೇಳ್ತೀರಾ ವೀಕ್ಷಕರೇ? ಇದರ ಕುರಿತು ಕಮೆಂಟ್ ಮಾಡಿ. ಹಾಗೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ದಯಮಾಡಿ ಶೇರ್ ಮಾಡಿ ಮತ್ತು ಸ್ವಾತಂತ್ರ್ಯ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದ.